ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಸೀತಾ ಸ್ವಯಂವರದ ಕಥಾನಕಕ್ಕೆ ಸ್ವಾಗತ. ಸೀತಾ ಸ್ವಯಂವರದಲ್ಲಿ ಅಲ್ಲಿ ನೆರೆದಿದ್ದ ಎಲ್ಲ ರಾಜರು ಶಿವಧನುಸ್ಸನ್ನು ಅಲ್ಲಾಡಿಸಲು ಅಸಮರ್ಥರಾದಾಗ ಶ್ರೀರಾಮಚಂದ್ರ ಪ್ರಭುವು ಗುರುವಿನ ಅನುಮತಿಯನ್ನು ಪಡೆದು ಒಂದೇ ಕ್ಷಣದಲ್ಲಿ ಶಿವಧನುಸ್ಸನ್ನು ಎತ್ತಿ ಹೆದೆಯೇರಿಸಿ ಎಳೆಯುವ ಸಂದರ್ಭದಲ್ಲಿ ಆ ಶಿವಧನುಸ್ಸು ಮುರಿದು ಹೋಗಿದೆ. ಜನಕನ ಪ್ರತಿಜ್ಞೆಯು ಈಡೇರಿದುದನ್ನು ಕಂಡು ಎಲ್ಲ ಜನರು ಹರ್ಷಿತರಾಗಿದ್ದಾರೆ. ರಾಜರೆಲ್ಲರೂ ಅಪಮಾನಿತರಾಗಿದ್ದಾರೆ. ಸೀತಾದೇವಿಯು ಗುರುಗಳಾದ ಶತಾನಂದರ ಆಜ್ಞೆಯಂತೆ ಶ್ರೀರಾಮಚಂದ್ರನ ಬಳಿ ಸಾರಿ ಆತನಿಗೆ ವರಮಾಲೆಯನ್ನು ಜಯಮಾಲೆಯನ್ನು ತೊಡಿಸಿದ್ದಾಳೆ. ಆತನ ಚರಣಗಳಿಗೆ ನಮಸ್ಕರಿಸಿದ್ದಾಳೆ. ಆದರೆ ರಾಜರುಗಳು ಕೋಪದಿಂದ ಸೀತಾದೇವಿಯನ್ನೇ ಅಪಹರಿಸಿ ಬಿಡುವ ಶ್ರೀರಾಮಚಂದ್ರ ಲಕ್ಷ್ಮಣರನ್ನು ಬಂಧಿಸುವಂತಹ ಮಾತುಗಳನ್ನಾಡುತ್ತಿದ್ದಾರೆ. ಜನಕನ ಮೇಲೆಯೂ ದಾಳಿ ಮಾಡುವಂತಹ ಹುಮ್ಮನಸ್ಸಿನ ಹುಚ್ಚು ಮನಸ್ಸಿನ ಮಾತುಗಳನ್ನಾಡುತ್ತಿದ್ದಾರೆ. ಅವರ ಹುಚ್ಚು ವ್ಯವಹಾರಗಳನ್ನು ಕಂಡು ಎಲ್ಲ ಸಭಾಸದರು ನಗುತ್ತಿರುವಾಗಲೇ ಅದೇ ಸಂದರ್ಭದಲ್ಲಿ ಸೀತಾದೇವಿಯನ್ನು ಆಕೆಯ ತಾಯಿಯ ಬಳಿಗೆ ಕರೆದುಕೊಂಡು ಹೋಗುತ್ತಾರೆ. ಲಕ್ಷ್ಮಣನು ಕ್ರುದ್ಧನಾಗಿ ರಾಮನ ಅನುಮತಿಗಾಗಿ ಕಾದಿರುವನು. ಅಷ್ಟರಲ್ಲಿ ವಿಲಕ್ಷಣ ಘಟನೆಗಳು ಘಟಿಸುತ್ತವೆ. ಆ ಗೊಂದಲವನ್ನು ನೋಡಿ ಜನಕಪುರದ ಸ್ತ್ರೀಯರೆಲ್ಲರೂ ವ್ಯಾಕುಲಗೊಂಡರು. ಎಲ್ಲರೂ ಸೇರಿ ರಾಜನನ್ನು ದೂಷಿಸತೊಡಗಿದರು. ಅದೇ ವೇಳೆಗೆ ಸರಿಯಾಗಿ ಶಿವಧನುರ್ಭಂಗದ ಧ್ವನಿಯನ್ನು ಕೇಳಿದ ಭೃಗುಕುಲ ಕಮಲ ಪತಂಗನಾದ ಪರಶುರಾಮನು ಅಲ್ಲಿಗೆ ಬಂದನು. ಅವನನ್ನು ನೋಡುತ್ತಲೇ ಎಲ್ಲ ರಾಜರು ಗಡಗಡನೆ ನಡುಗಿದರು. ಗಿಡುಗವು ಎರಗಿದಾಗ ಅಡಗಿಕೊಳ್ಳುವ ಲಾವಕ್ಕಿಯಂತೆ ಭಯಗೊಂಡು ತೇಜೋಹೀನರಾದರು. ಇದೇ ಪರಶುರಾಮರಲ್ಲವೇ ಹಿಂದೆ 21 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ಎಲ್ಲ ಕ್ಷತ್ರಿಯರನ್ನು ತರಿದು ಹಾಕಿದ್ದವರು. ಪ್ರಸ್ತುತ ಅವರು ಆ ಕ್ರೌರ್ಯವನ್ನು ತೊರೆದವರಾಗಿ ಮಹೇಂದ್ರ ಪರ್ವತದಲ್ಲಿ ತಪಸ್ಸು ಮಾಡುತ್ತಿರುವರು. ಆದರೆ ಪರಶುರಾಮರನ್ನು ಕಂಡರೆ ಇಂದಿಗೂ ಕ್ಷತ್ರಿಯ ಕುಲಕ್ಕೆ ಅದೇ ಭಯವು ಇರುವುದು. ಪರಶುರಾಮನ ಬಿಳಿಯ ಶರೀರದ ಮೇಲೆ ವಿಭೂತಿ, ವಿಶಾಲವಾದ ಹಣೆಯ ಮೇಲೆ ತ್ರಿಪುಂಡ್ರ ಶೋಭಿಸುತ್ತಿತ್ತು. ಶಿರದಲ್ಲಿ ಜಟಾ ಜೂಟವಿದ್ದು ಸುಂದರವಾದ ಮುಖಚಂದ್ರವು ಕೋಪದಿಂದ ಕೊಂಚ ಕೆಂಪಾಗಿತ್ತು. ಹುಬ್ಬುಗಳು ಗಂಟಿಕ್ಕಿ ಕಣ್ಣುಗಳು ಕ್ರೋಧದಿಂದ ಕೆಂಪಾಗಿದ್ದವು. ಸಹಜವಾಗಿಯೇ ನೋಡಿದರೂ ಅವನು ಸಿಟ್ಟಾಗಿದ್ದಾನೆ ಎಂದು ಕಾಣುತ್ತಿತ್ತು. ಅವನ ಹೆಗಲು ವೃಷಸ್ಕಂಧದಂತೆ ಉನ್ನತವಾಗಿ ಪುಷ್ಟವಾಗಿತ್ತು. ಎದೆಯು ವಿಶಾಲವಾಗಿದ್ದು ಬಾಹುಗಳು ಬಲಿಷ್ಠವಾಗಿದ್ದವು. ಅವನು ಯಜ್ಞೋಪವೀತವನ್ನು, ರುದ್ರಾಕ್ಷ ಮಾಲೆಗಳನ್ನು, ಮೃಗ ಚರ್ಮವನ್ನು ಧರಿಸಿರುವನು. ಸೊಂಟದಲ್ಲಿ ವಲ್ಕಲಗಳನ್ನುಟ್ಟು ಎರಡು ಬತ್ತಳಿಕೆಗಳನ್ನು ಬಿಗಿದುಕೊಂಡಿರುವನು. ಕೈಯಲ್ಲಿ ಧನುರ್ಬಾಣಗಳನ್ನು ಹಿಡಿದಿದ್ದು ಹೆಗಲ ಮೇಲೆ ಗಂಡು ಗೊಡಲಿಯನ್ನು ಹೊತ್ತಿರುವನು.
ಅವನು ಮುನಿವೇಷಧಾರಿಯಾಗಿದ್ದರೂ ಅವನ ಕಾರ್ಯ ಮಾತ್ರ ಅತ್ಯಂತ ಕಠೋರ, ವರ್ಣನಾತೀತ ಸ್ವರೂಪವಾಗಿದ್ದು ವೀರ ರಸವೇ ಮುನಿರೂಪವನ್ನಂತೂ ರಾಜರ ಬಳಿಗೆ ಬಂದಿದೆಯೋ ಎಂಬಂತಿತ್ತು. ಪರಶುರಾಮನ ಭಯಾನಕ ವೇಷವನ್ನು ನೋಡಿ ರಾಜರೆಲ್ಲರೂ ಹೆದರಿ ಎದ್ದು ನಿಂತರು. ತಮ್ಮ ಹೆಸರನ್ನು ಕುಲಗೋತ್ರ ಸಹಿತ ಹೇಳಿಕೊಂಡು ದಂಡವತ್ ಪ್ರಣಾಮ ಮಾಡತೊಡಗಿದರು. ಪರಶುರಾಮನು ಒಳ್ಳೆಯ ದೃಷ್ಟಿಯಿಂದಲೇ ಯಾರನ್ನಾದರೂ ನೋಡಿದರೆ ಅವನು ತನ್ನ ಆಯಸ್ಸು ಮುಗಿಯಿತೆಂದೇ ಭಾವಿಸುತ್ತಿದ್ದನು. ಅನಂತರ ಜನಕನು ಅವನಿಗೆ ನಮಸ್ಕರಿಸಿ ಸೀತೆಯನ್ನು ಕರೆಸಿ ಅವಳಿಂದಲೂ ನಮಸ್ಕಾರ ಮಾಡಿಸಿದನು. ಪರಶುರಾಮನು ಆಕೆಗೆ ಆಶೀರ್ವದಿಸಿದನು. ಸಖಿಯರು ಹರ್ಷಿತರಾಗಿ ಸೀತೆಯನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋದರು. ಬಳಿಕ ವಿಶ್ವಾಮಿತ್ರರು ಭೇಟಿಯಾಗಿ ರಾಮ ಲಕ್ಷ್ಮಣರಿಬ್ಬರನ್ನು ಪರಶುರಾಮನ ಚರಣ ಕಮಲಗಳಲ್ಲಿ ಕೆಡಹಿದರು. ಇವರು ದಶರಥ ಮಹಾರಾಜನ ಸುಪುತ್ರರಾದ ರಾಮ ಲಕ್ಷ್ಮಣರು ಎಂದು ಹೇಳಿದರು. ಆ ಸುಂದರ ರಾಜಕುಮಾರರ ಜೋಡಿಯನ್ನು ನೋಡಿ ಪರಶುರಾಮನು ಅವರನ್ನು ಆಶೀರ್ವದಿಸಿದನು. ಮಾರನ ಮದವನ್ನೂ ಇಳಿಸುವಂತಹ ಶ್ರೀರಾಮನ ಅದ್ಭುತ ಸೌಂದರ್ಯವನ್ನು ನೋಡಿ ಪರಶುರಾಮನ ಕಣ್ಣುಗಳು ನಟ್ಟು ನಿಂತವು. ಪರಶುರಾಮನು ಸುತ್ತಲೂ ಒಮ್ಮೆ ನೋಡಿ ತನಗೆ ಎಲ್ಲವೂ ತಿಳಿದಿದ್ದರೂ ಏನೂ ತಿಳಿಯದವನಂತೆ ಈ ಜನಸಮೂಹವು ಇಲ್ಲಿ ನೆರೆಯಲು ಏನು ಕಾರಣ ಎಂದು ಜನಕನಲ್ಲಿ ಕೇಳಿದನು. ಇಂತು ಪ್ರಶ್ನಿಸುತ್ತಿರುವಂತೆಯೇ ಅವನು ಕೋಪೋದ್ರಿಕ್ತನಾದನು. ರಾಜರು ಬಂದುದರ ಕಾರಣವನ್ನು ಜನಕನು ಪರಶುರಾಮನಲ್ಲಿ ಭಿನ್ನವಿಸಿಕೊಂಡನು. ಜನಕನ ಮಾತುಗಳನ್ನು ಕೇಳಿ ಪರಶುರಾಮನು ಬೇರೆ ಕಡೆ ನೋಡಿದಾಗ ಶಿವಧನುಸ್ಸಿನ ತುಂಡುಗಳು ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿದನು. ಆಗ ಅತ್ಯಂತ ಕ್ರೋಧಾವಿಷ್ಟನಾಗಿ ಪರಶುರಾಮನು ಕಠೋರವಾಗಿ ಕೇಳಿದನು, ಎಲವೋ ಮೂರ್ಖ ಜನಕ, ಧನುಸ್ಸನ್ನು ಮುರಿದವರು ಯಾರೆಂದು ಹೇಳು, ಅವನನ್ನು ಬೇಗ ತೋರು, ಇಲ್ಲದಿದ್ದರೆ ನಿನ್ನ ರಾಜ್ಯವನ್ನೇ ತಲೆಕೆಳಗು ಮಾಡಿಬಿಡುತ್ತೇನೆ. ಭಯದ ಕಾರಣದಿಂದ ಜನಕನ ಬಾಯಿಂದ ಮಾತೇ ಹೊರಡಲಿಲ್ಲ. ಇದನ್ನು ಕಂಡು ಕುಟಿಲ ರಾಜರು ಮನದಲ್ಲಿ ಹಿಗ್ಗಿದರು. ದೇವತೆಗಳು, ಮುನಿಗಳು, ನಾಗರು, ಪುರಜನರು ಎಲ್ಲರೂ ಯೋಚಿಸತೊಡಗಿದರು. ಅವರೆಲ್ಲರ ಹೃದಯದಲ್ಲಿ ಭಯಾಂದೋಳನ ಭುಗಿಲೆದ್ದಿತು. ಸೀತೆಯ ತಾಯಿ ಮನಸ್ಸಿನಲ್ಲೇ ಹಲುಬಿದಳು, ಅಯ್ಯೋ ವಿಧಿಯೇ, ಇದೇನು ಮಾಡಿಬಿಟ್ಟೆ, ಎಲ್ಲವೂ ಹಾಳಾಯಿತಲ್ಲ. ಪರಶುರಾಮನ ಕ್ರೋಧ ಸ್ವಭಾವವನ್ನು ಕೇಳಿ ಸೀತೆಗೆ ಅರೆ ಕ್ಷಣವೂ ಕಲ್ಪದಂತೆ ಕಾಣಿಸಿತು. ಎಲ್ಲರೂ ಭಯಭ್ರಾಂತರಾಗಿರುವುದನ್ನು ಕಂಡು ಮತ್ತೆ ಸೀತೆಯು ಹೆದರಿರುವುದನ್ನು ಗಮನಿಸಿ ಶ್ರೀರಾಮನು ಹರ್ಷ ಶೋಕಾದಿ ವಿಕಾರಗಳಿಂದ ರಹಿತನಾಗಿ ಇಂತು ನುಡಿದನು. ಪೂಜ್ಯರೇ, ಯಾರೋ ನಿಮ್ಮ ದಾಸನೇ ಈ ಶಿವಧನುಸ್ಸನ್ನು ಮುರಿದಿರುವನು. ನಿಮ್ಮ ಆಜ್ಞೆ ಏನಿದೆಯೋ ನನಗೆ ಹೇಳಿರಿ. ಈ ಮಾತಿಗೆ ಪರಶುರಾಮನು ಇನ್ನೂ ಕೋಪೋದ್ರಿಕ್ತನಾಗಿ ಇಂತೆಂದನು. ಸೇವಾ ವೃತ್ತಿಯನ್ನು ಕೈಗೊಂಡವನೇ ನಿಜವಾದ ದಾಸ. ವಿರೋಧ ಕೃತ್ಯವನ್ನು ಕೈಗೊಂಡವನು ಯುದ್ಧವನ್ನೇ ಮಾಡಬೇಕು. ಎಲೈ ರಾಮ, ನನಗೆ ವಿರುದ್ಧವಾಗಿ ಈ ಶಿವಧನುಸ್ಸನ್ನು ಮುರಿದವನು ಸಹಸ್ರ ಬಾಹುವಿನಂತೆ ನನ್ನ ಶತ್ರುವೇ ಸರಿ. ಅವನು ಈ ರಾಜ ಸಮೂಹದಿಂದ ದೂರ ಸರಿಯಲಿ, ಇಲ್ಲದಿದ್ದರೆ ಎಲ್ಲ ರಾಜರನ್ನು ಸಂಹರಿಸಿ ಬಿಡುತ್ತೇನೆ. ಮುನಿಯ ಮಾತನ್ನು ಕೇಳಿ ಲಕ್ಷ್ಮಣನು ಮುಗುಳ್ನಕ್ಕು ಪರಶುರಾಮರನ್ನು ಹೀಗಳೆಯುತ್ತಾ ಹೀಗೆಂದನು: ಮುನಿವರಿಯರೇ, ಬಾಲ್ಯದಲ್ಲಿ ನಾವು ಬೇಕಾದಷ್ಟು ಧನುಸ್ಸುಗಳನ್ನು ಮುರಿದು ಬಿಟ್ಟಿದ್ದೇವೆ. ಆದರೆ ಆಗ ತಾವು ಹೀಗೆ ಸಿಟ್ಟಾಗಲಿಲ್ಲವಲ್ಲ. ಈ ಧನುಸ್ಸಿನ ಮೇಲೆ ಇಷ್ಟೊಂದು ಮಮತೆ ಏಕೆ? ಇದನ್ನು ಕೇಳಿ ಭೃಗುವಂಶೋತ್ತಮ ಭಾರ್ಗವರಾಮನು ಕೋಪದಿಂದ ಕೆರಳಿ ಇಂತೆಂದನು. ಈಗಾಗಲೇ ಕೋಪದಿಂದ ಕೆರಳಿ ಶಿವಧನುಸ್ಸನ್ನು ಮುರಿದವರು ಯಾರು ಎಂದು ಪರಶುರಾಮನು ಪ್ರಶ್ನಿಸುತ್ತಿರುವಾಗಲೇ, ಶ್ರೀರಾಮಚಂದ್ರನು ಆತನಿಗೆ ಸಮಾಧಾನ ಹೇಳಲು ಪ್ರಯತ್ನಿಸುತ್ತಿರುವಾಗಲೇ, ಲಕ್ಷ್ಮಣನು ಆ ಪರಶುರಾಮನನ್ನೇ ಕೆಣಕುವಂತೆ ಉಳಿದೆಲ್ಲ ಸಾಧಾರಣ ಧನುಸ್ಸುಗಳಿಗೆ ಶಿವಧನುಸ್ಸನ್ನು ಹೋಲಿಸಿದರೆ ಪರಶುರಾಮನು ಸುಮ್ಮನಿರಲು ಸಾಧ್ಯವೇ? ಆ ಕೋಪದ ಕಾರಣದಿಂದಾಗಿಯೇ, ಅಹಂಕಾರದ ಕಾರಣದಿಂದಾಗಿಯೇ ಪರಶುರಾಮನಲ್ಲಿದ್ದ ವೈಷ್ಣವ ತೇಜಸ್ಸು ಆತನನ್ನು ತೊರೆದು ಶ್ರೀರಾಮನಲ್ಲಿ ಸೇರಿ ಹೋಗುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.